ಎಲ್ಲ ಸಂಬಂಧಗಳಲ್ಲೂ ಉತ್ತಮವಾದ ಸಂಬಂಧ ಎಂದರೆ ಅಪ್ಪ ಮತ್ತು ಮಗಳ ಸಂಬಂಧ. ನಾನು ನಮ್ಮಪ್ಪನ ಬಗ್ಗೆ ಕೆಲವೊಂದು ಮಾತುಗಳು ಹೇಳಬೇಕು ಅಂತ ಬಯಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಪ್ಪ, ನೀವು ನನಗೆ ತಂದೆ ಅಷ್ಟೇ ಅಲ್ಲ, ಉತ್ತಮವಾದ ಸ್ನೇಹಿತರು ಕೂಡ ಆಗಿದ್ರಿ. ಜೀವ ಕೊಟ್ಟು ನನ್ನ ಜೀವನ ರೂಪಿಸಿದವರಪ್ಪ ನೀವು. ನನ್ನ ಅಪ್ಪನೇ ನನಗೆ ಆಸ್ತಿ, ಅಂತಸ್ತು. ನಮ್ಮಪ್ಪ ಅಂದ್ರೇ ನಿಧಿ. ಅವರೊಂದು ಮಮತೆಯ ಗಿಣಿ, ಅವರು ಒಂದು ಪ್ರೀತಿಯ ಪ್ರತಿರೂಪ. ಸದಾ ಹೃದಯವಂತಿಕೆ ಮತ್ತು ಸ್ಫೂರ್ತಿಯ ಚಿಲುಮೆಯಂತಿರುವ ನನ್ನ ಅಪ್ಪ ನನ್ನ ಪಾಲಿನ ದೊಡ್ಡ ಶಕ್ತಿ. ಅಪ್ಪ, ನೀವು ಯಾವತ್ತೂ ನನಗೆ ಸ್ಪೆಷಲ್. ನನ್ನ ಹೃದಯದಲ್ಲಿ ನಿಮಗೆ ವಿಶೇಷವಾದ ಸ್ಥಾನ ಇದೆ. ನೀವು ನನ್ನ ಮೊದಲ ಪ್ರೀತಿ. ನನ್ನ ಪಾಲಿಗೆ ಆ ದೇವರು ಕೊಟ್ಟ ದೊಡ್ಡ ವರ ಅಪ್ಪ ನೀನು. ನನ್ನ ಜೀವನದ ಪ್ರತಿಯೊಂದು ಮುಖ್ಯವಾದ ಹೆಜ್ಜೆಯಲ್ಲೂ ನನ್ನ ಜೊತೆಯಾಗಿ ನಿಂತಿರುವುದು ನೀನೇ. ನನಗೆ ಗುರುವಾಗಿ, ಸ್ನೇಹಿತನಾಗಿ ಮಾರ್ಗದರ್ಶನ ನೀಡಿದ್ದೀರಿ. ಬದುಕಿನ ಕಷ್ಟಗಳ ನಡುವೆಯೂ ಎಲ್ಲವನ್ನೂ ಸಹಿಸಿಕೊಂಡು, ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಮ್ಮ ಕುಟುಂಬವನ್ನು ಕಾಪಾಡಿಕೊಂಡು ಬಂದಿದ್ದೀರಿ. ನೀವು ಮಾಡಿದ ತ್ಯಾಗ, ನೀವು ಕೊಟ್ಟ ಪ್ರೀತಿ, ಅದ್ರ ಬಗ್ಗೆ ಹೇಳಲು ಯಾವುದೇ ಪದಗಳಿಲ್ಲ ಅಪ್ಪ. ನಿಮ್ಮ ಜೀವನದಲ್ಲಿ ಎಲ್ಲರಿಗಿಂತ ಜಾಸ್ತಿ ಪ್ರೀತಿ ನೀವು ನನಗೆ ಕೊಟ್ಟಿದ್ದೀರಿ. ಆ ಪ್ರೀತಿಯನ್ನು ಪಡೆದುಕೊಂಡ ನಾನು ತುಂಬ ಅದೃಷ್ಟವಂತ. ಆದರೆ ಇವಾಗ ಆ ಪ್ರೀತಿ ಇಲ್ವಲ್ಲ. ಅಪ್ಪ ಜೊತೆನೇ ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಆ ದೇವ್ರ ಕೈ ಮುಗಿತಾ ಇದ್ದೆ. ಆದರೆ ಅಪ್ಪನ ಕಳ್ಕೊಳ್ಳೋರ್ಗೂ ಗೊತ್ತಿರಲಿಲ್ಲ ಯಾವಾಗೂ ನಾನು ಆ ದೇವ್ರ ಜೊತೆನೇ ಇದ್ದೆ ಅಂತ. ನಿಮ್ಮ ಪ್ರೀತಿ ಮತ್ತು ತ್ಯಾಗ ನಾನು ಅರ್ಥ ಮಾಡಿಕೊಳ್ಳೋ ಟೈಮ್ಗೆ ನೀವು ನನ್ನ ಬಿಟ್ಬಿಟ್ಟು ಹೋದ್ರಲ್ಲಪ್ಪ. ನೀನು ನಮ್ಮನ್ನು ಬಿಟ್ಟು ಹೋದಾಗಿಂದನೂ ಆ ಸ್ಥಾನ ತುಂಬಲು ಯಾರಿಂದನೂ ಸಾಧ್ಯ ಆಗ್ತಿಲ್ಲ. ನೀನಿಲ್ಲದ ಈ ಜೀವನ ತುಂಬ ಎಂಟಿಯಾಗಿದೆ ಅಪ್ಪ, ಶೂನ್ಯ ಅನ್ನಿಸ್ತಾ ಇದೆ. ಪ್ರತಿ ಹುಡುಗಿಯು ತನ್ನ ಗಂಡನಿಗೆ ರಾಣಿ ಆಗ್ಬೋದು, ಆದರೆ ಯಾವಾಗಲೂ ಅಪ್ಪನಿಗೆ ರಾಜ್ಕುಮಾರಿಯಾಗೇ ಇರ್ತಾಳಲ್ವ? ನೀನು ನನ್ನ ರಾಜ್ಕುಮಾರಿ ಥರನೇ ನೋಡ್ಕೊಂಡಿದ್ಯಪ್ಪ. ಒಬ್ಬ ತಂದೆಗೆ ಮಗಳು ಯಾವತ್ತೂ ಹೊರೆಯಾಗೋದಿಲ್ಲ. ನನ್ನ ಜೀವನದಲ್ಲಿ ಇರುವ ಎಲ್ಲ ವ್ಯಕ್ತಿಗಳಿಂದನೂ ನನ್ನ ಕಣ್ಣಲ್ಲಿ ನೀರು ಹಾಕಿದ್ದೀನಿ. ಆದರೆ ಒಬ್ಬರಿಂದ ಮಾತ್ರ ನಾನು ಇಲ್ಲಿ ಗಂಟ ಕಣ್ಣಲ್ಲಿ ನೀರು ಹಾಕಿಲ್ಲ. ಅದು ನೀನೊಬ್ಬನೇನಪ್ಪ. ನೀನು ಸತ್ತಾಗ ನಾನು ಅತ್ತಿದ್ದೀನಿ ಬಿಟ್ಟರೆ ನಿನ್ನಿಂದ ನಾನು ಯಾವತ್ತೂ ಅತ್ತಿಲ್ಲ. ನನ್ನ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ನಿನ್ನ ಸಹಾಯ ಬೇಡ, ಆದರೆ ನೀನು ಕೊಡೋ ಧೈರ್ಯ, ನಿನ್ನ ಸಪೋರ್ಟ್ ನನಗೆ ಬೇಕಪ್ಪ. ನೀನು ಸದಾ ನನ್ನ ಜೊತೆ ಇರಲೇಬೇಕು. ಒಂದೊಂದು ಸಾರಿ ನಾನು ಒಂಟಿಯಾದೆ ಅಂತ ಅನಿಸುತ್ತೆ. ಆ ಟೈಮಲ್ಲಿ ನಿನ್ನ ನೆನಪುಗಳೇ ನನ್ನ ಜೊತೆಯಾಗಿರುತ್ತೆ. ಇವತ್ತಿನ ನಾನು ನೀನು ಕೊಟ್ಟ ಭಿಕ್ಷೆ ಅಪ್ಪ. ಅಪ್ಪ, ನಿನಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ನಿನ್ನ ಮಗಳಾಗಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಯಾವತ್ತಿಗೂ ನಾನು ನಿನ್ನ ಮಗಳೇ, ನಿನ್ನ ಮಗಳಾಗೇ ಇರಲು ಇಷ್ಟಪಡುತ್ತೇನೆ. ಅಪ್ಪ, ನಿನ್ನ ಬಳಿ ಮಾತನಾಡಲು ತುಂಬ ಇದೆ, ಆದರೆ ನನ್ನ ಮಾತು ಮೌನವಾಗಿದೆ. ನೀನು ನನ್ನ ಕಣ್ಣ ಮುಂದೆ ಇಲ್ಲದ ಕಾರಣ ಆ ಮಾತುಗಳು ಹೇಳಲಾಗುತ್ತಿಲ್ಲ. ನನ್ನ ಎಲ್ಲ ಮಾತುಗಳು ನಿನ್ನ ಜೊತೆಯೇ ಸಮಾಧಿಯಾಗಿವೆ. ನನ್ನ ಹಠ, ನನ್ನ ಕೋಪ ಏನೂ ಇಲ್ಲ. ನೀನು ಆಸೆ ಪಟ್ಟಂಗೆ ತಾಳ್ಮೆ ಕಲ್ತಿದ್ದೀನಿ, ಸೈಲೆಂಟಾಗಿರೋದು ಕಲ್ತಿದ್ದೀನಿ. ನೀನು ನನ್ನ ಹೇಗೆ ನೋಡಬೇಕು ಅಂತ ಅಂದ್ಕೊಂಡಿದ್ಯೋ ಅದೇ ರೀತಿ ಇವತ್ತು ನಾನು ಬದಲಾಗಿದ್ದೀನಿ. ಆದರೆ ಆ ಬದಲಾವಣೆ ನೋಡಲು ನೀನೇ ಇಲ್ಲ. ನಿನ್ನ ಜೊತೆ ತುಂಬ ಮಾತಾಡಬೇಕಪ್ಪ.